500 100 2100 200 5200 4000 6000 1000 200 3100 عايز 300 ربنا كلام ما بدا 3100 عايز 300 عايز 300 عايز 400 عايز 400 Why should I take a first pire? ए 5 Bref How much do I prepare –?! The rest of this paha is what I perform socle it is what I actually ролi and I have relied pretty good It is this verse Yes this part is a pra 거�可以 ಈ ದಿನ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಎಲ್ಲಿ ಒಳ್ಳೆ ಮಳೆ ಆಗಿರ್ತಕ್ಕಂಥದ್ರಿಂದ ಎಲ್ಲೆ ಕೆರೆಗಳು ತುಂಬಿದ್ರಿಂದ ಗ್ರಾಮ ಪಂಚಾಯಿತಿಯ ಕೆರೆಗಳಲ್ಲಿ ಒಂದು ವರ್ಷದ ಅವಧಿಗೆ ಮೀನು ಸಾಕಾಣಿಕೆ ಹರಾಜನ್ನು ಬಿಟ್ಟು ಗ್ರಾಮ ಪಂಚಾಯತಿಗೆ ಅದನ್ನ ರೆವಿನ್ಯೂ ಆಗಿ ಪಡಿತಕ್ಕಂತ ಒಂದು ತೀರ್ಮಾನ ಮಾಡಿರುತ್ತೆ ಅದರಂತೆ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರತಕ್ಕಂತಹ ಸುಮಾರು ಹದಿನಾಲ್ಕು ಗ್ರಾಮಗಳಿಗೆ ಸಂಬಂಧಪಟ್ಟಂತಹ ಕೆರೆ ಕುಂಟೆಗಳಲ್ಲಿ ಒಂದು ವರ್ಷದ ಅವಧಿಗೆ ಮೀನು ಸಾಕಾಣಿಕೆ ಮಾಡಿ ಅದರ ಹರಾಜು ಹಕ್ಕನ್ನು ಇವತ್ತು ಬಿಡ್ ಮೂಲಕ ಬಿಡಲಾಯಿತು ಅದರಂತೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಸುವರ್ಣ ಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ವೇತ ಕೃಷ್ಣಪ್ಪ ಅವರ ಉಸ್ತುವಾರಿಯಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳ ಸಮ್ಮುಖದಲ್ಲಿ ಸುಮಾರು ಆರು ಏಳು ದಿನಗಳ ಪ್ರಕಟಣೆಯನ್ನು ಮಾಡಿ ಈ ದಿನ ಎಲ್ಲ ಹದಿನಾಲ್ಕು ಗ್ರಾಮಗಳಲ್ಲಿ ಕೆರೆಗಳನ್ನು ಮೀನು ಪಾಶು ಹಕ್ಕಿನ ಹರಾಜನ್ನ ಮಾಡಲಾಯಿತು ಈ ಹರಾಜಿಂದ ಗ್ರಾಮ ಪಂಚಾಯಿತಿಗೆ ಒಂದು ಲಕ್ಷ ಅರವತ್ಮೂರು ಸಾವಿರದ ಒಂಬೈನೂರು ರೂಪಾಯಿಗಳ ಒಂದು ರವಿನ್ಯೂ ಬಂದಿದೆ ಒಂದು ವರ್ಷದ ಅವಧಿಗೆ ಇದು ಮಾತ್ರ ಆಗಿರ್ತದೆ ಮತ್ತು ಗ್ರಾಮ ಪಂಚಾಯಿತಿಗೆ ಷರತ್ತುಗಳಿಗೆ ಒಳಪಟ್ಟು ಈ ಒಂದು ಹರಾಜನ್ನ ಬಿಡ್ ಮೂಲಕ ಬಿಟ್ಟಿರ್ ಬಿಟ್ಟಿದೆ ಸೊ ಈ ಒಂದ್ಸಲಿ ಎಲ್ಲಾ ಕೆರೆಗಳು ಭರ್ತಿ ಆಗಿರೋದಿಲ್ಲ ಅದರಿಂದ ಒಂದು ಈ ಒಂದು ಆದಾಯದಲ್ಲಿ ಕಡಿಮೆ ಆಗಿರುತ್ತೆ ಸೊ ಮುಂಬರುವ ಒಂದು ವರ್ಣನ ಒಂದು ಕೃಪೆ ಇದ್ರೆ ಗ್ರಾಮ ಪಂಚಾಯತಿಗೂ ಸಹ ಆದಾಯ ಆಗತ್ತೆ ಅಂತ ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮ ಯಾವುದೇ ಒಂದು ಇದನ್ನ ಆಗದಿರ ಸೊ ಸಾರ್ವಜನಿಕರು ಇನ್ನೂ ಒಂದಷ್ಟು ಕೆರೆ ಕುಂಟೆಗಳನ್ನ ಇರ್ತಕ್ಕಂಥದ್ದನ್ನ ಪ್ರಸ್ತಾಪ ಮಾಡಿದ್ದಾರೆ ಈ ಒಂದು ಹರಾಜಿನಲ್ಲಿ ಅಂತ ಎಲ್ಲಾ ಕೆರೆಗಳನ್ನ ಪರಿಶೀಲನೆ ಮಾಡಿ ಮುಂದಿನ ಹರಾಜಿನಲ್ಲಿ ಒಳಪಡಿಸ್ತಕ್ಕಂತಹ ಒಂದು ಒಂದು ಆ ತೀರ್ಮಾನವನ್ನು ಅಧ್ಯಕ್ಷರು ಮಾಡಿರ್ತಾರೆ ಆದ್ರಿಂದ ಮುಂದಿನ ವರ್ಷದಲ್ಲಿ ಎಲ್ಲಾ ಕೆರೆಗಳನ್ನ ಸೇರಿಸ್ಕೊಂಡು ನಾವು ಹರಾಜನ ಬಿಡ್ತೀವಿ ಥ್ಯಾಂಕ್ ಯು